ಚಿತ್ರದುರ್ಗದ ಜಿಲ್ಲಾಧಿಕಾರಿ ವೃತ್ತದಲ್ಲಿ ಆಯೋಜಿಸಿದ್ದ ಜಿಲ್ಲಾ ಮಟ್ಟದ ದೀಪ ಸಂಜೀವಿನಿ ಸಂತೆ ಕಾರ್ಯಕ್ರಮಕ್ಕೆ ಜಿಲ್ಲಾ ಪಂಚಾಯಿತಿ ಉಪ ಕಾರ್ಯದರ್ಶಿ ರಂಗಸ್ವಾಮಿ ಚಾಲನೆ ನೀಡಿದರು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ವೈ ರವಿಕುಮಾರ್ ಮೆದೆಹಳ್ಳಿ ಗ್ರಾಮ ಪಂಚಾಯಿತಿ ಮಹಿಳಾ ಒಕ್ಕೂಟದ ಅಧ್ಯಕ್ಷೆ ಸುನೀತಾ ಶ್ರೀ ದುರ್ಗಾದೇವಿ ಸಂಘದ ಸದಸ್ಯೆ ಮಮತಾ ಸೇರಿದಂತೆ ಇತರರು ಉಪಸ್ಥಿತರಿದ್ದರು ಬಣ್ಣ ಬಣ್ಣದ ವಿವಿಧ ರೀತಿಯ ಮಣ್ಣಿನ ದೀಪಗಳು ಸಿಹಿ ತಿನಿಸು ಬಟ್ಟೆಗಳ ಮಳಿಗೆಗಳು ಸಂತೆಯ ಪ್ರಮುಖ ಆಕರ್ಷಣೆಯಾಗಿತ್ತು ಬಳಿಕ ರಂಗಸ್ವಾಮಿ ಸ್ವಸಹಾಯ ಸಂಘದ ಮಹಿಳೆಯರು ತಯಾರಿಸಿದ ವಿವಿಧ ಬಗೆಯ ಉತ್ಪನ್ನಗಳ ಮಾರಾಟಕ್ಕಾಗಿ ದೀಪ ಸಂಜೀವಿನಿ ಸಂತೆ ಆಯೋಜಿಸಲಾಗಿದೆ ಗ್ರಾಮ ಪಂಚಾಯಿತಿ ಮಟ್ಟದ ಎಲ್ಲಾ ಒಕ್ಕೂಟಗಳು ಸಂಘಗಳು ತಯಾರಿಸಿರುವ ವಸ್ತುಗಳನ್ನು ಖರೀದಿಸಿ ಗ್ರಾಹಕರು ಬೆಂಬಲ ನೀಡಬೇಕು ಎಂದು ತಿಳಿಸಿದರು ಅವರ ಒಂದು ತುಂಬಿದ ಇಲ್ಲಿ ಮುಖ್ಯವಾಗಿ ದೀಪಾವಳಿ ಹಬ್ಬದ ಈ ಒಂದು ಸಂದರ್ಭದಲ್ಲಿ ಈ ಪ್ರೀತಿ ತುಂಬಿದ ಉತ್ಪನ್ನಗಳನ್ನು ಸಾರ್ವಜನಿಕರು ಖರೀದಿ ಮಾಡಿ ಯಶಸ್ಸುಗೊಳಿಸಬೇಕು ಮತ್ತೆ ಎಲ್ಲರೂ ಸದುಪಯೋಗಪಡಿಸಬೇಕು ಹೇಳಿ ತಮ್ಮ ಎಲ್ಲರಿಗೂ ಕೋರ್ತೇನೆ ವೈ ರವಿಕುಮಾರ್ ಸಾರ್ವಜನಿಕರು ಇಂತಹ ಸಂತಗಳಲ್ಲಿ ಭಾಗವಹಿಸಿ ಸ್ಥಳೀಯ ಉತ್ಪನ್ನಗಳನ್ನು ಖರೀದಿಸುವ ಮೂಲಕ ಎಲ್ಲಾ ಸ್ವಸಹಾಯ ಸಂಘದ ಮಹಿಳೆಯರನ್ನು ಸಬಲರನ್ನಾಗಿ ಮಾಡಬೇಕು ಎಂದು ಹೇಳಿದರು ದೀಪಾವಳಿಯ ಸಂಬಂಧ ಸಂಬಂಧಿಸಿದಂತೆ ದೀಪಗಳನ್ನ ಮತ್ತೆ ಆಹಾರ ಪದಾರ್ಥಗಳನ್ನು ಕೂಡ ಇವತ್ತು ಚಕ್ಲಿ ಆಗಿರ್ಬೋದು ರೊಟ್ಟಿ ಆಗಿರ್ಬೋದು ಎಲ್ಲ ಕೂಡ ನಮ್ಮ ಸಂಜೀವಿನಿ ಮಹಿಳೆಯರು ಕೂಡ ಇದನ್ನ ಎಲ್ಲ ಕೂಡ ಮನೆಯಲ್ಲೇ ಒಂದು ನಿರ್ಮಾಣ ಮಾಡಿ ಇದನ್ನ ಮಾಡಿದ್ದಾರೆ ಹಾಗಾಗಿ ಎಲ್ಲ ಸಾರ್ವಜನಿಕ ಬಂಧುಗಳು ಇದನ್ನ ಸದುಪಯೋಗ ಪಡಿಸ್ಕೊಂಡು ಎಲ್ಲರೂ ಕೂಡ ಮಣ್ಣಿನ ದೀಪಗಳನ್ನು ಖರೀದಿಸಬೇಕು ಸುನಿತಾ ಈ ಸಂತೆಯಲ್ಲಿ ಕೇವಲ ದೀಪಗಳಷ್ಟೇ ಅಲ್ಲದೆ ಸಿಹಿ ತಿನಿಸುಗಳು ಅಲಂಕಾರಿಕ ವಸ್ತುಗಳು ಸೇರಿದಂತೆ ಮತ್ತಿತರ ವಸ್ತುಗಳನ್ನು ಇಡಲಾಗಿದ್ದು ಸಾರ್ವಜನಿಕರು ಖರೀದಿಸಿ ಪ್ರೋತ್ಸಾಹಿಸಬೇಕು ಎಂದು ಮನವಿ ಮಾಡಿದರು ಚಟ್ನಿ ಪುಡಿ ರೊಟ್ಟಿ ತೋರಣಗಳು ಹೂವಿನ ಮಾಲೆಗಳು ಎಲ್ಲವನ್ನು ತಂದು ನಾವು ಎಸ್ ಎಚ್ ಜಿ ಸಂಘದಲ್ಲಿ ಮಾಡ್ತಕ್ಕಂಥ ಎಲ್ಲ ತಾಲೂಕಿನಿಂದ ಬಂದ್ಬಿಟ್ಟು ಇಲ್ಲಿ ಆವರಣದಲ್ಲಿ ಹಾಕೊಂಡಿದ್ದಾರೆ ಇದು ಸಮಸ್ತ ಜನತೆಗಳು ಕೇಳ್ಕೊಳ್ಳೋದಂದ್ರೆ ಇಲ್ಲಿಂದ ಸಿಗಂತ ದೀಪಗಳದ್ದು ಎಲ್ಲ ಐಟಮ್ಸ್ಗಳು ತಗೊಂಡು ಅವ್ರಿಗೂ ಒಂದು ಆರೋಗ್ಯ ಸುಧಾರಿಸಲು ಒಂದು ಇದು ಮಾಡಿಕೊಡ್ರಿ ಮಮತಾ ಸಮುದಾಯ ಬಂಡವಾಳ ನಿಧಿಯಿಂದ ಸಾಲ ಪಡೆದು ಜೇನು ಕೃಷಿ ಮಾಡುತ್ತಿದ್ದು ನೈಸರ್ಗಿಕವಾದ ಶುದ್ಧ ಜೇನುತುಪ್ಪ ತಯಾರಿಸಿ ಈ ರೀತಿಯ ಸಂತೆ ಸೇರಿದಂತೆ ಮತ್ತಿತರ ಮಾರ್ಗಗಳಿಂದ ಮಾರಾಟ ಮಾಡಲಾಗುತ್ತಿದೆ ಎಂದು ಹೇಳಿದರು ಸೇಲ್ ಮಾಡ್ತಾ ಅದರಿಂದ ನಮ್ಮ ಜೀವನ ಜೀವನೋಪಾಯ ಆರ್ಥಿಕವಾಗಿ ಸ್ವಲ್ಪ ಮುಂದೆ ಬಂದಿದ್ದೀವಿ ನಮ್ಮ ಸಜ್ಜೀನಿ ಯೋಜನೆಯಿಂದ ಸಮುದಾಯ ಬಂಡವಾಳ ನಿಧಿ ಸಾಲವನ್ನು ತೆಗೆದುಕೊಂಡು ನಾವು ಮಾಡ್ತಾ ಇರೋದ್ರಿಂದ ನಾವು ಮುಂಚೆಗಿಂತನ ಈಗ ಸ್ವಲ್ಪ ಆರ್ಥಿಕವಾಗಿ ಹ ಸಬಲರಾಗಿದ್ದೀವಿ ಅಂತ ಹೇಳದಕ್ಕೆ